ಇದು ನಾರ್ಮಲ್ YBX ಅಲ್ಲ, YBX Rally ಅಂತ ನಾನು ಹೆಸರಿಟ್ಟಿದ್ದೀನಿ. ಆ ತರದೊಂದು ಗಾಡಿ ಬಂದಿತ್ತಾ? ಏನೇನ್ ಚೇಂಜಸ್ ಇದೆ ಬನ್ನಿ ನೋಡೋಣ. ಆಫ್ ರೋಡಿಂಗ್ ಗಾಡಿ ಅಂತಂದ್ರೆ ಗಾಡಿ ಹೈಟ್ ಇರ್ಲೇಬೇಕು. ಶಾಕ್ಸ್ ಏನಿದೆ ಫ್ರಂಟ್ 6.75 ಇಂಚ್ ಅಷ್ಟು ಜಾಸ್ತಿ ಆಗಿದೆ. ಒಳಗಡೆ ಸ್ಪೇಸರ್ ಗಳನ್ನ ಕೊಟ್ಟು ಹೈಟ್ ಮಾಡಿದೆ. ಸ್ಪೇಸರ್ ಗಳನ್ನ ತೆಗೆದ್ಬಿಟ್ರೆ ಇದು ನಾರ್ಮಲ್ ಗಾಡಿ ಆಗ್ಬಿಡುತ್ತೆ. ಸ್ಟಾಕ್ ಕನ್ವರ್ಟ್ ಮಾಡೋದಕ್ಕೂ ಈಸಿ ಆಗಬೇಕು ಅನ್ನೋದು ಒಂದ್ ತಲೆಯಲ್ಲಿ ಇಟ್ಕೊಂಡು ಇದನ್ನ ಡಿಸೈನ್ ಮಾಡಿರೋದು. ನಾನು ಮೋಟೋ ಸೋಲ್ಸ್ ಕಡೆಯಿಂದ ಇದೊಂದು ಫ್ಲೈ ಮಡ್ ಗಾರ್ಡ್ ಕೂಡ ಸಿಕ್ಕಿದೆ, ಅದನ್ನ ಕಷ್ಟಪಟ್ಟು ಇನ್ಸ್ಟಾಲ್ ಮಾಡಿದೀನಿ. ರಾಲ್ಕೋ ಟೈರ್ಸ್ ನ ನಾನು ಈ ಗಾಡಿಗೆ ಹಾಕಿದ್ದೀನಿ. ಸೆಮಿ ನಾಬಿ ಟೈರ್ಸ್ ಅಂತಾನೆ ಹೇಳ್ಬೋದು. ರೋಡ್ಗೂ ಆಲ್ಮೋಸ್ಟ್ ಯೂಸ್ ಮಾಡ್ಬೋದು. ಇದು ಕೂಡ ಸ್ಟಾಕ್ ಸಸ್ಪೆನ್ಷನ್ ಬ್ಯಾಕ್ ಅಲ್ಲಿ ಇರುವಂತದ್ದು. 3-3.5 ಇಂಚ್ ಹೈಟ್ ಜಾಸ್ತಿ ಆಗಿದೆ. Almost equal to Xpulse Rally ಆಗ್ಬಿಟ್ಟಿದೆ. ಬಾಡಿ ಅಂಡರ್ ಬಾರ್ ತೆಗೆದು ಹಾಕಿದೀವಿ. ಮಿರರ್ಸ್ ಬಂದು RXZ mirrors ಇದೆ. ಕವರ್ ಒಂದು ಆಲ್ಟರ್ ಮಾಡಿ ಹಾಕ್ಸಿದೀವಿ, ಓಪನ್ ಚೈನ್ ಇರ್ಲಿ ಅಂತ ಹೇಳ್ಬಿಟ್ಟು. ಗೇರ್ ಲಿವರ್ ಫುಲ್ ಲೆಂತ್ ಇರೋದು ದೊಡ್ಡದು ಬರುತ್ತೆ. ಇದ್ರದ್ದು ಗೇರ್ ಶಿಫ್ಟಿಂಗ್ ಬಂದು 1 ಡೌನ್ 3 ಅಪ್ ಇರುತ್ತೆ. ನಮ್ಮ ಬೇರೆ ಗಾಡಿಗಳೆಲ್ಲ ಆಫ್ ಇರೋದ್ರಿಂದ ಅದಕ್ಕೆ ಯೂಸ್ ಆಗ್ಬಿಟ್ಟು ಈ ಥರ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನ ಹಾಕ್ಸಿರೋದು. ತುಂಬಾ ಜನ ಕೇಳ್ತಾ ಇದ್ರಿ ಎಷ್ಟಾಗಿದೆ ಈ ಗಾಡಿ ರೆಡಿ ಮಾಡಕ್ಕೆ ಅಂತೇಳಿ. 30ರಿಂದ 35 ಸಾವಿರ ಖರ್ಚಾಗಿದೆ ಗುರು ನನಗೆ. ಇನ್ನೇನು ನಾವು ಮಾನ್ಸೂನಿಗೆ ಕಾಲಿಟ್ಟಿದ್ದೀವಿ, ಮಾನ್ಸೂನ್ ರೈಡ್ಸ್ಗಳು ಹೋಗ್ಬೇಕು, ಜೊತೆಗೆ ಮಳೆ ಟೈಮ್ ಬೇರೆ. ನಮಗೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಸೊ ವಿಡಿಯೋಸ್ಗಳು ಸ್ವಲ್ಪ ಲೇಟಾಗಿ ಬಂದರೆ ಬೇಜಾರು ಮಾಡ್ಕೋಬೇಡಿ. ರೈಡ್ ರಿವ್ಯೂನ ಇನ್ನೊಂದು ವಿಡಿಯೋ ಮಾಡಾಕ್ತೀನಿ. ಗಾಡಿ ಡೀಟೇಲ್ಸ್ ಹೇಳಿದ್ದೀನಿ, ಪ್ರತಿಯೊಂದು ತಿಳಿಸಿದ್ದೀನಿ. ಇಷ್ಟಕ್ಕಿರಲಿ ಇವತ್ತಿನ ವಿಡಿಯೋ.